ಸ್ನೇಹಿತರೆ, ಭಗವದ್ಗೀತೆ ಭಾಗ ಎರಡಕ್ಕೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ಭಗವದ್ಗೀತೆ ಭಾಗ ಒಂದನ್ನ ನೋಡಿಲ್ಲ ಅಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಇದೆ, ಲಿಂಕ್ ನ ಪ್ರೆಸ್ ಮಾಡಿ ಹೋಗಿ ನೋಡಿ ಬನ್ನಿ. ನಂತರ ಭಗವದ್ಗೀತೆ ಭಾಗ ಎರಡನ್ನ ನೋಡಿ. ಅರ್ಜುನ ತನ್ನ ಎಲ್ಲಾ ಅನುಮಾನಗಳನ್ನ, ಮನಸ್ಸಿನಲ್ಲಿನ ದುಗುಡ ಆತಂಕಗಳನ್ನ ಕೃಷ್ಣನ ಮುಂದೆ ಹೇಳುತ್ತಿದ್ದಾನೆ. ಏನಾದರೂ ಮಾಡಿ ಈ ಯುದ್ಧದಿಂದ ಕೃಷ್ಣನನ್ನ ಹಿಂದಕ್ಕೆ ತಿರುಗಿಸಬೇಕು, ತನ್ನನ್ನ ಅಲ್ಲಿಂದ ಕರೆದೊಯ್ಯುವ ಹಾಗೆ ಮಾಡಬೇಕು ಮತ್ತು ಕೃಷ್ಣನನ್ನ ಒಪ್ಪಿಸಿ ಬಂದು ನಾಶವನ್ನು ತಪ್ಪಿಸಬೇಕು ಅಂತ ಹೊರಟಿದ್ದಾನೆ ಅರ್ಜುನ. ಹೀಗಾಗಿ ಕೃಷ್ಣನೇ ಈ ಹಿಂದೆ ಹೇಳಿದ ಧರ್ಮದ ಬಗ್ಗೆ ಅವನಿಗೆ ಮತ್ತೆ ಹೇಳೋದಕ್ಕೆ ಹೋಗ್ತಾ ಇದ್ದಾನೆ. ಕೃಷ್ಣ, ಯುದ್ಧದಲ್ಲಿ ಕುಲನಾಶವಾದರೆ, ಯುದ್ಧದಿಂದ ಯುವ ಸಮೂಹ ಸಂಪೂರ್ಣವಾಗಿ ನಾಶವಾದರೆ ಕುಲಸ್ತ್ರೀಯರ ಗತಿಯೇನು? ಅವರು ಶೋಷಣೆಗೆ ಒಳಗಾಗುವುದಿಲ್ಲವೇ? ಅವರ ಇಚ್ಛೆಗೆ ವಿರುದ್ಧವಾಗಿ ನಡೆಯುವ ಸಂಪರ್ಕಗಳು ಬಲವಂತದ ಸಂಸರ್ಗದ ಮೂಲಕ ಕುಲಸಂಕರವಾಗುವುದಿಲ್ಲವೇ? ಯಾರ ಮಾತು ಕೇಳದ, ಯಾವುದನ್ನು ಒಪ್ಪದ ವಿಕ್ಷಿಪ್ತ ಮನಸ್ಸಿನ ಮಕ್ಕಳು ಹುಟ್ಟೋದ್ರಿಂದ ಜಗತ್ತು ಏನಾಗಬೇಕು? ಆಗ ಇಲ್ಲಿ ಧರ್ಮವನ್ನು ಕಾಪಾಡುವವರು ಯಾರು? ಮುಂದೆ ಧರ್ಮಕ್ಕೆ ತೊಂದರೆ ಉಂಟಾಗಬಾರದು ಅಂದ್ರೆ ಇವತ್ತು ನಾವು ಯುದ್ಧವನ್ನು ಮಾಡಬಾರದು. ಕೃಷ್ಣ, ಕುಲಸಂಕರದಿಂದ ಹುಟ್ಟುವ ಮಕ್ಕಳು ಅವರ ಪಿತೃಗಳಿಗೆ ಪಿಂಡ ಉದಕಗಳನ್ನ ಕೂಡ ಕೊಡುವುದಿಲ್ಲ. ಅವರು ಜಗತ್ತನ್ನೇ ನರಕವನ್ನಾಗಿ ಮಾಡಿಬಿಡುತ್ತಾರೆ. ಆದ ಕಾರಣ ಈ ಯುದ್ಧ ಬೇಡ. ಇಲ್ಲಿ ಅರ್ಜುನ ಪಿತೃಗಳಿಗೆ ಪಿಂಡ ನೀರು ಕೊಡುವುದಕ್ಕೆ ಕೂಡ ಯಾರೂ ಇರುವುದಿಲ್ಲ ಅಂತ ಹೇಳ್ತಿದ್ದಾನೆ. ಅಂದ್ರೆ ವರ್ಣಸಂಕರದಿಂದ ಹುಟ್ಟುವ ಮಕ್ಕಳಿಗೆ ಪಿತೃಗಳು ಯಾರು ಅನ್ನೋದು ಪ್ರಶ್ನೆ ಬರುತ್ತೆ. ಅವನು ಯಾರದ್ದೋ ಸಂತಾನ, ಅವನಿಗೆ ಪಿತೃ ಋಣವನ್ನ ಅಂಟಿಸಿಕೊಳ್ಳಲೇಬೇಕು ಅಂತ ಏನಿಲ್ಲ. ಹೀಗಾಗಿ ಅವನು ಪಿಂಡೋದಕ ಕ್ರಿಯೆಗಳನ್ನ ಮಾಡೋದಿಲ್ಲ. ಇಲ್ಲಿ ಪಿಂಡ ಪ್ರಧಾನ ಯಾರಿಗೆ ಮಾಡಬೇಕು, ಯಾಕೆ ಮಾಡಬೇಕು? ಪಿತೃಗಳಿಗೆ ಅಂದ್ರೆ ಸಾವಿಗೀಡಾದ ಹಿರಿಯರಿಗೆ ಪಿಂಡ ಪ್ರದಾನ ಮಾಡುವುದು ನಮಗೆಲ್ಲ ಗೊತ್ತಿದೆ. ಆದರೆ ದೇಹದಿಂದ ದೂರವಾದ ಆತ್ಮಕ್ಕೆ ಇದೆಲ್ಲ ಯಾಕೆ ಬೇಕು? ಆತ್ಮಕ್ಕೆ ಹಸಿವು ನೀರಡಿಕೆಗಳಿಲ್ಲ, ಆತ್ಮಕ್ಕೆ ಹೀಹಪರಗಳಿಲ್ಲ, ಅದಕ್ಕೆ ಬಂಧನಗಳಿಲ್ಲ. ಎಲ್ಲದರಿಂದಲೂ ಮುಕ್ತವಾದ ದೇಹದಿಂದ ಹೊರಬಂದ ಆತ್ಮಕ್ಕೆ ಪಿಂಡ ನೀರು ಇವೆಲ್ಲ ಯಾಕೆ ಬೇಕು? ಇನ್ನು ನಮ್ಮಲ್ಲಿ ಪುನರ್ಜನ್ಮ ಅನ್ನೋ ನಂಬಿಕೆ ಇದೆ. ಹುಟ್ಟಿದವರು ಸಾಯಲೇಬೇಕು, ಸತ್ತವನು ಮತ್ತೆ ಹುಟ್ಟಿ ಬರಲೇಬೇಕು ಅಂತ ನಾವು ನಂಬ್ತೀವಿ. ಆಗಿರುವಾಗ ಈಗಾಗಲೇ ಎಲ್ಲೋ ಹುಟ್ಟಿರುವವನಿಗೆ ಮತ್ತೆ ಪ್ರತಿ ವರ್ಷ ಪಿಂಡ ಪ್ರದಾನ ಮಾಡುವುದು ಎಷ್ಟು ಸರಿ? ಇದು ಸಾಮಾನ್ಯವಾಗಿ ಸಾಕಷ್ಟು ಜನ ಆಧುನಿಕ ಮನಸ್ಥಿತಿಯವರು ಕೇಳುವ ಪ್ರಶ್ನೆ. ಇಲ್ಲಿ ಪಿಂಡ ಪ್ರದಾನ ಮಾಡೋದು ಆತ್ಮಕ್ಕಲ ಪಿತೃದೇವತೆಗಳಿಗೆ, ಅಂದ್ರೆ ಆ ಆತ್ಮವನ್ನ ಮತ್ತೊಂದು ಲೋಕಕ್ಕೆ ಕೊಂಡೊಯ್ಯುವ ಮತ್ತು ಅದನ್ನು ಸಂರಕ್ಷಿಸುವ ದೈವಗಳಿಗೆ ನಾವು ಪಿಂಡ ಪ್ರದಾನವನ್ನು ಮಾಡುತ್ತೇವೆ. ದೇಹದಿಂದ ಹೊರಬಂದ ಆತ್ಮಸ್ವರೂಪವನ್ನ ಯಾವುದೇ ತೊಂದರೆ ಇಲ್ಲದೆ ಇಲ್ಲಿಂದ ಕರೆದೊಯ್ದು ಮುಕ್ತಿಯನ್ನು ಅಥವಾ ಮತ್ತೊಂದು ದೇಹವನ್ನು ಪ್ರಸಾದಿಸುವವರೆಗೆ ಕಾಪಾಡುವ ವಸುಗಳು, ರುದ್ರಾದಿತ್ಯರು ಮುಂತಾದವರನ್ನ ಪಿತೃದೇವತೆಗಳು ಅಂತ ಕರೆಯಲಾಗುತ್ತೆ. ಅವರಿಗೆ ನಾವು ಕೃತಜ್ಞತಾಪೂರ್ವಕವಾಗಿ ನಾವು ಪಿಂಡೋದಕಗಳನ್ನ ಅರ್ಪಿಸಬೇಕು. ಇನ್ನು ಪ್ರತಿ ವರ್ಷ ನಾವು ಮಾಡುವ ಕ್ರಿಯೆ ನಮಗೆ ಬದುಕನ್ನ, ಜನ್ಮವನ್ನ, ಒಂದು ಗುರುತನ್ನ ಕೊಟ್ಟ ಹಿರಿಯರನ್ನ ನೆನಪು ಮಾಡಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸುವ ಪ್ರಕ್ರಿಯೆ ಅದು. ಅವರ ದೇಹದ ರಕ್ತ ಮಾಂಸಗಳು ಜೀವಕೋಶಗಳನ್ನ ನಮಗೆ ಕೊಟ್ಟು ನಮಗೊಂದು ರೂಪವನ್ನ, ದೇಹವನ್ನು ಕರುಣಿಸಿದ ಪೂರ್ವಜರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಪ್ರಕ್ರಿಯೆ ಅದು. ಭಾರತೀಯ ಪರಂಪರೆಯಲ್ಲಿ ಪ್ರತಿಯೊಂದಕ್ಕೂ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸುವ ಸಂಸ್ಕಾರವನ್ನ ಅವತ್ತಿನಿಂದ ಉಳಿಸಿಕೊಂಡು ಬಂದಿದ್ದೇವೆ. ಇಲ್ಲಿ ಅರ್ಜುನ ಅದನ್ನೇ ಹೇಳ್ತಾ ಇದ್ದಾನೆ. ಸಂಕರದಿಂದ ಹುಟ್ಟಿದ ಮಕ್ಕಳು ಇದೆಲ್ಲವನ್ನ ಮಾಡುವುದಿಲ್ಲ. ಮಾಡುವುದೇ ಆದ್ರೂ ಅವರು ಯಾರಿಗೆ ಇದನ್ನೆಲ್ಲ ಮಾಡಬೇಕು? ಯಾರ ವಿಷಯದಲ್ಲಿ ಕೃತಜ್ಞರಾಗಿರಬೇಕು? ಅದು ಅಲ್ಲದೆ ಅವರ ಮನಸ್ಸಲ್ಲಿ ಹುಟ್ಟುವ ಧರ್ಮ ಜಿಜ್ಞಾಸೆಗಳನ್ನ ಮತ್ತು ಅನುಮಾನಗಳನ್ನು ಪರಿಹರಿಸೋದಕ್ಕಾದರೂ ಹಿರಿಯರು ಇರಬೇಕಲ್ಲವಾ? ಕೇಶವ, ಈ ಯುದ್ಧದಲ್ಲಿ ಪ್ರತಿಯೊಬ್ಬರು ಸಾವಿಗೀಡಾಗುವುದರಿಂದ ಒಂದು ಇಡೀ ತಲೆಮಾರು ಪಿಂಡೋದಕಗಳು ಇಲ್ಲದಂತೆ ಆಗಿಬಿಡುತ್ತೆ. ಅಷ್ಟೇ ಅಲ್ಲ, ಅವರ ಹಿಂದಿನ ಏಳು ತಲೆಮಾರುಗಳು ಕೃತಜ್ಞತಾ ರಹಿತ ಸ್ಥಿತಿಗೆ ಬಂದು ಬಿಡುತ್ತೆ. ಅಂತ ಪಾಪ ನಮ್ಮಿಂದ ಆಗಬೇಕಾ? ಇನ್ನೂ ಅಲ್ಲಿ ನೋಡು ಕೃಷ್ಣ, ಯಾರನ್ನ ಅಂತ ನಾನು ಕೊಲ್ಲಲ್ಲಿ? ನನ್ನ ಗುರುಗಳನ್ನೇ, ಪಿತಾಮಹನನ್ನೇ, ಸಹೋದರನನ್ನೇ ಅಥವಾ ಅವರ ಮಕ್ಕಳನ್ನೇ? ಇವರನ್ನೆಲ್ಲ ಕೊಂದು ಆ ನೆತ್ತರಮಯವಾದ ರಕ್ತಾನ್ನವನ್ನು ಹೇಗೆ ಭುಜಿಸಲಿ ಕೃಷ್ಣ? ಅಲ್ಲ ಕೃಷ್ಣ, ಸ್ವಲ್ಪ ನನಗೆ ಜ್ಞಾನೋದಯವಾಗುವುದಕ್ಕೆ ತಡವಾಗಿದ್ದರೂ ಕೂಡ ಇಲ್ಲಿ ಎಂಥ ಆಪತ್ತು ಸಂಭವಿಸುತ್ತಾ ಇತ್ತು ನೋಡು. ನಾನು ಮಹಾಪಾತಕವನ್ನ ಮಾಡಿಬಿಡ್ತಾ ಇದ್ದೆ. ಒಳ್ಳೇದಾಯಿತು, ನನಗೆ ಸರಿಯಾದ ಸಮಯದಲ್ಲಿ ಎಚ್ಚರವಾಯಿತು. ನಡಿ ನಡಿ, ಹೊರಟು ಬಿಡೋಣ ನಡಿ. ಯಾರಿಗೆ ಬೇಕು ಇದಲ್ಲ? ಈ ಮಹಾಪಾಪವನ್ನು ಅಂಟಿಸಿಕೊಳ್ಳುವುದು ಬೇಡ. ನನಗೆ ಈ ಯುದ್ಧವನ್ನು ಮಾಡುವುದಕ್ಕೆ ಸಾಧ್ಯವಾಗುವುದೂ ಇಲ್ಲ. ನಾನು ಇವರ ಮೇಲೆ ಶಸ್ತ್ರವನ್ನು ಎತ್ತಲ್ಲಾರೆ. ಇಲ್ಲಿಂದ ಬೇಗ ಹೊರಟು ಬಿಡೋಣ ನಡಿ ಕೃಷ್ಣ. ಅರ್ಜುನನಿಗೆ ಯುದ್ಧದಿಂದ ಹೊರಟು ಹೋಗುವ ಆತುರ ಶುರುವಾಗಿದೆ. ಸೇನೆಯೋ ಉಭಯರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಅಂತ ಅತ್ಯಂತ ಉತ್ಸಾಹದಿಂದ ಎದೆಯುಬ್ಬಿಸಿಕೊಂಡು ರಣೋತ್ಸಾಹವೇ ಮೂರ್ತವೇತಂತೆ ಮಾತನಾಡಿದ ಅರ್ಜುನ, ಯಾವ ದೇತ ನಿರೀಕ್ಷೇಹಂ ಯೋದ್ಧು ಕಾಮ ನವಸ್ಥಿತಾನ್ ಕೈರ್ಮಯ ಸಹ ಓಧವ್ಯಂ ಅಸ್ವೀಂ ರಣಸೌದ್ಯಮೆ. ನನ್ನೊಂದಿಗೆ ಯುದ್ಧ ಮಾಡುವುದಕ್ಕೆ ಯಾರ್ಯಾರು ಬಂದಿದ್ದಾರೋ, ನಾನು ಯಾರೊಂದಿಗೆ ಕಾದಾಡಬೇಕು ಅವರನ್ನ ಒಮ್ಮೆ ಪರೀಕ್ಷಿಸಿ ನೋಡಬೇಕು ಅಂತ ಧೈರ್ಯವಂತನಂತೆ ಹೇಳಿದ ಅರ್ಜುನ, ಈಗ ಯಾವ ಯುದ್ಧ, ಯಾಕೆ ಯುದ್ಧ, ಬೇಕಾ ಯುದ್ಧ ಅಂತೆಲ್ಲ ಮಾತನಾಡತೊಡಗಿದ್ದ. ಇದು ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದಾಗ ಬಹಳಷ್ಟು ದಿನಗಳ ನಂತರ ಅಥವಾ ನಾವು ಮಾಡದೇ ಇರುವ ಯಾವುದಾದರೂ ಕೆಲಸವನ್ನ ಪ್ರಾರಂಭಿಸುವುದಕ್ಕೆ ಹೊರಟಾಗ ಇಂಥದ್ದು ಒಂದು ಸನ್ನಿ ನಮ್ಮನ್ನು ಆವರಿಸಿಕೊಳ್ಳುತ್ತೆ. ಅದೇ ಅರ್ಜುನನನ್ನು ಕೂಡ ಆವರಿಸಿಕೊಂಡದ್ದು. ಖಿನ್ನನಾಗಿದ್ದ ಅರ್ಜುನನ ಮನಸ್ಸಿನ ಬೂದಿಯನ್ನು ಊದಿ ಅವನನ್ನ ಪ್ರಕಾಶಮಾನಗೊಳಿಸಬೇಕಿತ್ತು. ಕೃಷ್ಣ ಇಲ್ಲಿ ಮನಃಶಾಸ್ತ್ರಜ್ಞಾನ ರೀತಿಯಲ್ಲಿ, ಮನೋವೈದ್ಯನ ರೀತಿಯಲ್ಲಿ ಅರ್ಜುನನಿಗೆ ಒಂದು ದಾರಿಯನ್ನ ತೋರಿಸಬೇಕಿತ್ತು. ಕೃಷ್ಣ ಆ ಚಿಕಿತ್ಸೆಯನ್ನು ಅಲ್ಲಿ ಶುರು ಮಾಡಿದ್ದ. ಉತಸ್ತ್ವ ಕಾಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಠಂ ಅಸ್ವರ್ಗ್ಯಂ ಅಕೀರ್ತಿಕರಂ. ಅರ್ಜುನ, ಎಲ್ಲಿಂದ ಬಂತಯ್ಯ ಈ ಕೆಟ್ಟ ಯೋಚನೆ? ಇಂಥ ಸಂದರ್ಭದಲ್ಲಿ ಹೀಗೆಲ್ಲ ಮಾತಾಡ್ತಿದೆಯಲ್ಲ, ಇದು ಮಾನವಂತರು ಬುದ್ಧಿವಂತರು ಮಾಡೋ ತರದ ಯೋಚನೆ ಅಂತ ನಿನಗೆ ಅನ್ನಿಸ್ತಾ ಇದ್ದೀಯಾ? ಆರ್ಯನಾದವನು ಯಾರಾದರೂ ಹೀಗೆ ಯೋಚಿಸುವುದಕ್ಕಾದರೂ ಸಾಧ್ಯನಾ? ಇಂಥ ಹೇಡಿ ಯೋಚನೆಗಳು ನಮಗೆ ಇಹಪರ ಎರಡರಲ್ಲೂ ಒಳ್ಳೆ ಹೆಸರನ್ನು ತರುವುದಿಲ್ಲ. ಅರ್ಜುನ, ಇದೇನು ನಿನ್ನ ಯೋಚನೆ ಅಂತ ಕೇಳ್ತಾನೆ ಕೃಷ್ಣ. ಇಲ್ಲಿ ಆರ್ಯ ಅನ್ನೋದು ಜನಾಂಗ ವಾಚಕ ಶಬ್ದ ಅಲ್ಲ. ಆರ್ಯ ಅಂದ್ರೆ ಹಿರಿಯ, ಜ್ಞಾನಿ ಅನ್ನೋ ಅರ್ಥದಲ್ಲಿ ಬಳಕೆ ಮಾಡಲಾಗಿದೆ. ಬುದ್ಧಿವಂತ ಜ್ಞಾನಿಯಾದ ನಿನಗೆ ಇಂಥ ಕೀಳು ಯೋಚನೆ ಹೇಗೆ ಬಂತು ಅಂತ ಕೇಳೋ ಮೂಲಕ ಮೊದಲ ಮಾತಲ್ಲಿ ಕೃಷ್ಣ ಅರ್ಜುನನ ಹೇಡಿತನವನ್ನ ಕಠಿಣವಾದ ಮಾತುಗಳಿಂದ ಹೇಳುತ್ತಾನೆ. ಎಂತ ನಪುಂಸಕನಂತೆ ಮಾತನಾಡ್ತಾ ಇದ್ದೀಯಲ್ಲ ಅರ್ಜುನ, ಈ ಹೇಡಿತನವನ್ನ ನಾನು ನಿನ್ನಿಂದ ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ ಕಣಯ್ಯ. ಯಾಕೆ ಹೀಗೆ ಆಗಿ ಹೋದೆ ನೀನು? ನಾನು ಕಂಡ ಅರ್ಜುನ ಎಲ್ಲಿ, ನೀನೆಲ್ಲಿ? ಅರ್ಜುನನ ಮರ್ಮವನ್ನು ತಿವಿಯುವ ಮೂಲಕ ಅವನಲ್ಲಿ ಅಭಿಮಾನವನ್ನ ಜಾಗೃತಗೊಳಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ ಮುರಾರಿ. ಹಾಗಾದರೆ ಕೃಷ್ಣನ ಉದ್ದೇಶ ಏನಾಗಿತ್ತು? ಯುದ್ಧ ಮಾಡೋದ? ಸ್ವಜನರನ್ನ ಕೊಂದು ಸಿಂಹಾಸನವನ್ನು ದಕ್ಕಿಸಿಕೊಳ್ಳೋದ? ಯುದ್ಧ ಬೇಡ, ಯುದ್ಧ ಬೇಡ ಅಂತ ಅಂದವರಿಗೆಲ್ಲ ಇದೇ ರೀತಿಯ ಮಾತುಗಳಲ್ಲೇ ಚುಚ್ಚಿ ಅವರ ಅಭಿಮಾನವನ್ನು ಕೆಣಕಿ ಯುದ್ಧಕ್ಕೆ ಪ್ರೇರೇಪಿಸುತ್ತಿದ್ದಾನಲ್ಲ ಕೃಷ್ಣ, ಅವನ ಉದ್ದೇಶವೇನು? ಇಲ್ಲಿ ಅರ್ಜುನ ಹೇಳಿದ್ದೆ ನಿಜ ಅಲ್ವಾ? ಯುದ್ಧ ನಡೆದರೆ ಜನಾಂಗ ನಾಶವಾಗುತ್ತೆ ಅಂತ ಯುದ್ಧವನ್ನ ಈ ಕೃಷ್ಣ ಯಾಕೆ ಮಾಡಿಸೋದಕ್ಕೆ ಹೊರಟಿದ್ದಾನೆ? ಆದ್ದರಿಂದ ಅವನಿಗೆ ಏನು ಲಾಭ? ಇಲ್ಲಿ ಯುದ್ಧ ಆದರೆ ಅನಾಹುತವಾಗುತ್ತೆ ಅನ್ನೋದು ಗೊತ್ತಿಲ್ಲದವನಲ್ಲ ಕೃಷ್ಣ. ಆದರೆ ಯುದ್ಧ ಆಗದೆ ಇದ್ದರೆ ಇನ್ನೂ ಹೆಚ್ಚು ಅನಾಹುತವಾಗುತ್ತೆ. ನಮ್ಮ ದೇಹದ ಒಂದು ಭಾಗಕ್ಕೆ ಗ್ಯಾಂಗ್ರಿನ್ ಆಗಿ ಕೊಳೆತು ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ, ನಾವು ಅದನ್ನ ದೇಹದಿಂದ ಬೇರ್ಪಡಿಸಲೇಬೇಕು. ಇಲ್ಲ ಇಲ್ಲ, ಅದು ನನ್ನ ದೇಹದ ಭಾಗ, ನನ್ನ ಕೈ ನನಗೆ ಎಷ್ಟು ಸೇವೆ ಮಾಡಿತ್ತು, ಈ ಬೆರಳುಗಳಲ್ಲಿ ನಾನು ಅದೆಷ್ಟು ಹಣವನ್ನು ಎಣಿಸಿದ್ದೆ, ಇದು ನನಗೆ ಬೇಕೇ ಬೇಕು, ನಾನು ಕತ್ತರಿಸುವುದಕ್ಕೆ ಬಿಡೋದಿಲ್ಲ ಅಂತ ಹಠ ಹಿಡಿದು ಕೂತರೆ ಆ ರೋಗ ಕೈಯಿಂದ ಇಡೀ ದೇಹವನ್ನು ಆವರಿಸಿಕೊಳ್ಳುತ್ತೆ. ಆನಂತರ ದೇಹ ಪೂರ್ತಿ ಕೊಳೆತು ಹೋಗುತ್ತೆ. ಆ ದೇಹವನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ಕೈಯನ್ನ ಬಲಿ ಕೊಡಲೇಬೇಕು. ಇಲ್ಲಿ ಕೂಡ ಅಷ್ಟೇ, ಕೃಷ್ಣ ಅದನ್ನು ಹೇಳ್ತಿದ್ದಾನೆ. ಒಂದು ಇಡೀ ದೇಶವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ, ಒಂದು ಇಡೀ ಜನಾಂಗವನ್ನ ಅದರ ಭವಿಷ್ಯವನ್ನ ಕಾಪಾಡಿಕೊಳ್ಳುವುದಕ್ಕಾಗಿ ಧರ್ಮಭ್ರಷ್ಟರಾದ ಕೆಲವರನ್ನ ಕೊಲ್ಲಲೇಬೇಕಿದೆ. ಅದನ್ನ ಕೃಷ್ಣ ಇಲ್ಲಿ ಅರ್ಜುನನಿಗೆ ಹೇಳೋದಕ್ಕೆ ಹೊರಟಿದ್ದಾನೆ. ಸಾಮಾನ್ಯವಾಗಿ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಆಗದೆ ಹಿಂಜರಿದಾಗ ಶಾಂತಿ ಮಂತ್ರವನ್ನ ಹೇಳಿ ನಮ್ಮ ಅಸಮರ್ಥತೆ ಮುಚ್ಚಿಟ್ಟುಕೊಳ್ಳುವುದಕ್ಕೆ ನೋಡ್ತೀವಲ್ಲ, ಅದು ಬೇಡ ಅಂತ ಹೇಳ್ತಿದ್ದಾನೆ ಕೃಷ್ಣ. ಪ್ರತಿಭಟಿಸಬೇಕಾದ ಅನ್ಯಾಯವನ್ನು ನಮ್ಮವರು ತಮ್ಮವರು ಅನ್ನೋ ಭೇದ ಭಾವವೂ ಇಲ್ಲದೆ ಸಮಾಜಕ್ಕಾಗಿ ನಿರ್ದಾಕ್ಷಿಣ್ಯವಾಗಿ ಪ್ರತಿಭಟಿಸಿ ಖಂಡಿಸಿ ಅನ್ನೋ ಸಂದೇಶವನ್ನ ಇಡೀ ಜಗತ್ತಿಗೆ ಹೇಳಿಕೊಡ್ತಾ ಇದ್ದಾನೆ ಕೃಷ್ಣ. ಅದಕ್ಕಾಗಿ ಅವನು ಅರ್ಜುನನನ್ನ ಹೇಡಿ ಅಂತ ನಿಂದಿಸುತ್ತಾನೆ. ಜಗತ್ತಿನಲ್ಲಿ ದುಷ್ಟ ಗುಣಗಳು ಮತ್ತು ಗಣಗಳ ವಿರುದ್ಧ ಯುದ್ಧ ಮಾಡುವುದರಲ್ಲಿ ತಪ್ಪಿಲ್ಲ ಕಣಯ್ಯ ಅಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಆದರೆ ಇಲ್ಲಿಗೆ ಮುಗಿದು ಹೋಗುವ ತರದಲ್ಲ ಅರ್ಜುನನ ಸಂಶಯ. ಅದೆಲ್ಲ ಸರಿ, ಆದರೆ ಭೀಷ್ಮ ದ್ರೋಣರ ವಿರುದ್ಧ ಹೇಗೆ ಯುದ್ಧ ಮಾಡ್ಲಿ? ಅರ್ಜುನನ ಈ ಪ್ರಶ್ನೆಗೆ ಇನ್ನ ಉತ್ತರ ಸಿಕ್ಕಿಲ್ಲ. ಆರಂಭದಲ್ಲಿ ಕೃಷ್ಣ ನನಗೆ ಜ್ಞಾನೋದಯವಾಯಿತು, ನಡಿ ಇಲ್ಲಿಂದ ಹೊರಟು ಬಿಡೋಣ ಅಂತ ಹೇಳಿದ ಅರ್ಜುನ ಈಗ ಕೃಷ್ಣನ ಕಠಿಣವಾದ ಮಾತುಗಳನ್ನ ಕೇಳಿದ ಮೇಲೆ ಅತ್ಯಂತ ವಿನೀತ ಭಾವದಿಂದ ಮಾತನಾಡತೊಡಗಿದ್ದಾನೆ. ಕೃಷ್ಣ, ನನ್ನ ಮನಸ್ಸಿಗೆ ಮಬ್ಬು ಕವಿದಿದೆ, ನನಗೆ ಸರಿಯಾದ ದಾರಿ ಕಾಣಿಸ್ತಾ ಇಲ್ಲ, ಅದನ್ನ ತೋರಿಸು ಅಂತ ವಿನಯದಿಂದ ಕೇಳಿಕೊಳ್ತಾ ಇದ್ದಾನೆ ಅರ್ಜುನ. ಅದಕ್ಕೆ ಉತ್ತರಿಸಿದ ಕೃಷ್ಣ, ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವದಂಶ ಭಾಷಸೆ ಗತಾಸುಂ ಗಾತಸೂಂಚ ನಾನು ಶೋಚಂತಿ ಪಂಡಿತ. ಅರ್ಜುನ, ಯಾರಿಗಾಗಿ ನೀನು ಅಳಬಾರದು ಅವರಿಗಾಗಿ ನೀನು ಅಳ್ತಾ ಇದೀಯಾ? ಜ್ಞಾನಿಗಳು ಹುಟ್ಟು ಸಾವುಗಳ ಬಗ್ಗೆ ತಿಳಿದವರು ಯಾರೂ ಸತ್ತವರಿಗಾಗಿ ಅಥವಾ ಉಳಿದವರಿಗಾಗಿ ಅಳುವುದಿಲ್ಲ. ನೀನು ವಿನಾಕಾರಣ ಅಳೋದಕ್ಕೆ ಶುರು ಮಾಡಿದ್ಯಾ ಅಂತ ಹೇಳೋ ಮೂಲಕ ಇಲ್ಲಿ ಕೂಡ ಅರ್ಜುನ ನೀನೊಬ್ಬ ಅಜ್ಞಾನಿಯಂತೆ ಅವಿವೇಕಿಯಂತೆ ವರ್ತಿಸ್ತಿದೀಯಾ ಅಂತ ಹೇಳ್ತಾನೆ ಕೃಷ್ಣ. ಕೃಷ್ಣ ನಿಜಕ್ಕೂ ಒಬ್ಬ ಅತ್ಯದ್ಭುತವಾದ ಗೆಳೆಯ, ಸಖ ಮಾತ್ರವಲ್ಲ, ಒಬ್ಬ ಪರಮಾದ್ಭುತವಾದ ಗುರು ಕೂಡ.
ಅವನು ಅರ್ಜುನನನ್ನ ಇಲ್ಲಿ ಮಹತ್ಕಾರ್ಯಕ್ಕೆ ಸಿದ್ಧಗೊಳಿಸುತ್ತಾ ಇದ್ದಾನೆ. ಆ ಮಾರ್ಗದಲ್ಲಿ ನಯವಾಗಿ ಅವನನ್ನ ಒಪ್ಪಿಸಿ ಅವನ ಆತ್ಮಾಭಿಮಾನವನ್ನ ಜಾಗೃತಗೊಳಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ನೀನು ಅವಿವೇಕಿ ತರ ಮಾತನಾಡ್ತಾ ಇದ್ದೀಯಾ ಅಂತಾನೆ. ನಿನ್ನಂತ ಅರ್ಜುನನನ್ನ ನಾನು ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ ಅಂತಾನೆ. ಹಾಗಾದರೆ ಭೀಷ್ಮ ದ್ರೋಣರಂತವರಿಗಾಗಿ ಅವರ ಸಾವನ್ನ ನೆನೆದು ಅರ್ಜುನ ಅಳಬಾರದ, ದುಃಖಿಸಬಾರದ? ಯಾರಿಗಾಗಿ ಅಳಬಾರದು ಅವರಿಗಾಗಿ ಅಳ್ತಾ ಇದೀಯಾ ಅನ್ನೋ ಮಾತಿನ ಅರ್ಥವೇನು? ಗೆಳೆಯರೇ, ಇಲ್ಲಿ ಕೃಷ್ಣ ಒಂದು ಅತ್ಯದ್ಭುತವಾದ ರಹಸ್ಯವನ್ನ, ಜ್ಞಾನವನ್ನ ಅರ್ಜುನನ ಮೂಲಕ ಜಗತ್ತಿಗೆ ಕೊಡ್ತಾ ಇದ್ದಾನೆ. ಅವನು ಹೇಳೋದಕ್ಕೆ ಹೊರಟಿರುವುದು ಹುಟ್ಟು ಮತ್ತೆ ಸಾವಿನ ರಹಸ್ಯ. ಯಾರಿಗೆ ಹುಟ್ಟು ಸಾವಿನ ಮರ್ಮಗಳು ಅರ್ಥವಾಗುತ್ತವೋ ಅವನು ಸ್ಥಿತಪ್ರಜ್ಞನಾಗ್ತಾನೆ. ಅವನು ಸಾವಿಗೆ ದುಃಖಿಸುವುದಿಲ್ಲ, ಎದಿರುವುದಿಲ್ಲ, ಅದನ್ನು ಅವನು ಸಂಭ್ರಮಿಸೋದೂ ಇಲ್ಲ. ಹುಟ್ಟು ಸಾವು ಎರಡು ಆಕಸ್ಮಿಕವಲ್ಲ. ಕಾರ್ಯ ಕಾರಣ ಸಂಬಂಧವಿಲ್ಲದೆ ಇಲ್ಲಿ ಯಾವುದೂ ಸಂಭವಿಸುವುದಿಲ್ಲ. ಆದರೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು. ಹಾಗೆ ಸಾಯುವ ಮೊದಲು ಅವನಿಗಾಗಿ ವಿಧಿ ನಿಗದಿಪಡಿಸಿದ ಕರ್ತವ್ಯವನ್ನ ಮುಗಿಸಲು ಬೇಕು. ಅದು ಪ್ರಕೃತಿ ನಿಯಮ. ಕತ್ತಲಾದ ಮೇಲೆ ಬೆಳಕಾಗಬೇಕು, ಆನಂತರ ಮತ್ತೆ ಕತ್ತಲು ಆವರಿಸಿಕೊಳ್ಳಲೇಬೇಕು. ಎಲೆ ಉದುರಿ ಮರ ಬೋಳಾದ ನಂತರವೇ ಹೊಸ ಚಿಗುರು ಮತ್ತೆ ಬರುವುದಕ್ಕೆ ಸಾಧ್ಯ. ಹಣ್ಣಾದ ಎಲೆ ಉದುರದ ಹೊರತು ಹೊಸದರ ಉದಯ ಹೇಗೆ ತಾನೇ ಸಾಧ್ಯವಾಗುತ್ತೆ? ಹೇಗಾಗಿ ಸಾವು ನಿಶ್ಚಿತ, ಅದಕ್ಕೆ ಹೆದರಬಾರದು, ದುಃಖಿಸಬಾರದು, ಅಳಬಾರದು ಅಂತ ಹೇಳೋ ಮೂಲಕ ಸಾವನ್ನ ಗೆಲ್ಲುವ ಅಥವಾ ಮೆಟ್ಟಿ ನಿಲ್ಲುವ ಮಹಾರಹಸ್ಯವನ್ನ ಬೋಧಿಸೋದಕ್ಕೆ ಹೊರಟಿದ್ದಾನೆ ಶ್ರೀಕೃಷ್ಣ. ಸಾವಿನ ಬಗ್ಗೆ ಕೃಷ್ಣ ಹೇಳಿದ್ದೇನು? ಆತ್ಮದ ಬಗ್ಗೆ ಭಗವದ್ಗೀತೆ ಏನು ಹೇಳುತ್ತೆ? ಸಾವು ನಮ್ಮನ್ನ ದುಃಖಕ್ಕೀಡು ಮಾಡಬಾರದು ಮತ್ತು ಹೆದರಿಸಬಾರದು ಯಾಕೆ ಅನ್ನೋದನ್ನ ಕೃಷ್ಣನ ಮಾತುಗಳಲ್ಲಿ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಮುಂದಿನ ಭಾಗಕ್ಕಾಗಿ ನೀವೇನಾದರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೆ ನನ್ನ ಚಾನೆಲ್ ಮೂಲಕ ನಿಮಗೆ ಬರ್ತಾ ಇರುತ್ತೆ. Thank you for watching.